ನಿಮ್ಮನ್ನೆಲ್ಲ ನೋಡಿದಾಗ, ನಿಮ್ಮ ಉತ್ಸಾಹ ನೋಡಿದಾಗ, ಇಲ್ಲಿ ನೀವು ಬಂದವರು ಏನೋ ಒಂದು ಸುಮಾರು ಒಂದು ನೂರು ಜನ ಇದ್ದೀರಿ, ನೀವು ಬಿ ಜೆ ಪಿಗೆ ಓಟ್ ಹಾಕೋರೇನ ಅನ್ನುವಂಥದ್ದು ನನಗೆ ನೂರಕ್ಕೆ ನೂರು ಕನ್ಫರ್ಮ್. ಆದರೆ ಈಗ ಬೇಕಾಗಿರುವಂಥದ್ದು ಯಾರು ಸ್ವಲ್ಪ ಎಲ್ಲನೂ ಆ ಕಡೆ ಈ ಕಡೆ ಹೊಯ್ದಾಡೋರು ಇಲ್ಲಿ ಭಾಳ ಕಮ್ಮಿ. ಫೆನ್ಸ್ ಸೀಟರ್ಸ್ ಇದ್ರ ಫೆನ್ಸ್ ಸೀಟರ್ಸ್ ಇದ್ರ ಅವರನ್ನ ಮಾತನಾಡುವಂಥದ್ದು ಮತ್ತು ಸುತ್ತಮುತ್ತ ಎಲ್ಲೇ ನಿಮಗೆ ಹೋಗಲಿಕ್ಕೆ ಸಾಧ್ಯ ಇದೆ ಅಲ್ಲಿ ನೀವು ಹೋಗಿ ಪ್ರಚಾರ ಮಾಡೋದು, ಕನ್ವಿನ್ಸ್ ಮಾಡೋದು. ಇದರಲ್ಲಿ ಬಹುಮುಖ್ಯವಾಗಿ ಆಗ್ಬೇಕಾಗಿರ್ತದ್ದು ನನ್ನ ದೃಷ್ಟಿಯಿಂದ ಲೋಕಸಭೆ ಚುನಾವಣೆಯಲ್ಲಿ ಅರವತ್ತೈದು ಪರ್ಸೆಂಟ್ ವೋಟ್ ಎಂದು ಕ್ರಾಸ್ ಆಗಿಲ್ಲ ನಾವು. ಇಲ್ಲಿ ಲಾಸ್ಟ್ ಟೈಮ್ ಎಷ್ಟಿತ್ತು ಸಾಹೇಬ್ರ? ಹೋದ ಸರ್ತೆ ಅರವತ್ತು ಅರವತ್ತೆರಡು ಪರ್ಸೆಂಟ್ ಇತ್ತಷ್ಟ ಸೆಂಟ್ರಲ್, ಅರವತ್ಮೂರು ಸೆಂಟ್ರಲ್ ಕ್ಷೇತ್ರದ ಅರವತ್ತೆಂಟು. ಚೆಕ್ ಮಾಡ್ರಿ, ಒಟ್ಟು ಎಪ್ಪತ್ತಕ್ಕಿಂತ ಜಾಸ್ತಿ ಒಮ್ಮೆ ಅಂತೂ ಆಗಿಲ್ಲ. ಅಟ್ರೆ ಅಟ್ಟರೆ ಯುನ್ಯಾನಿಮಸ್ಲಿ ಅಗ್ರಿ ಆಗೋಣ. ಈಗ ಒಂದು ದೇಶಕ್ಕೆ ಬಹಳ ದೊಡ್ಡ ತಿರುವು ಸಿಗ್ತಾ ಇದೆ. ನಾನು ಬಹಳ ವಿವರಕ್ಕೆ ಹೋಗುದಿಲ್ಲ. ಎರಡು ಸಾವಿರದ ಹದಿನಾಲ್ಕರ ಪೂರ್ವದ ಸ್ಥಿತಿಗೂ ಎರಡು ಸಾವಿರದ ಹದಿನಾಲ್ಕರ ನಂತರ ಮೋದಿಯವರು ಬಂದ ನಂತರ ಆಗಿರುವ ಬದಲಾವಣೆಯನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು. ಮೊದಲನೇದಾಗಿ ದೇಶದ ಆರ್ಥಿಕ ಸ್ಥಿತಿ ಅತ್ಯಂತ ಘನಘೋರ ಗಂಭೀರವಾಗಿತ್ತು. ನಿಮಗೆ ಸ್ವಲ್ಪ ಕ್ಲಾರಿಟಿ ಬರುವಂಗೆ ಹೇಳ್ಬೇಕಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ನಾವು ಬಂಗಾರವನ್ನು ಒತ್ತೆ ಇಟ್ಟಿದ್ವಿ ನಮ್ಮ ಫಾರಿನ್ ರಿಸರ್ವ್ಸ್ ಅನ್ನುವಂಥದ್ದು. ಈಗ ಎರಡು ಸಾವಿರದ ಹದಿನಾಲ್ಕರ ಸ್ಥಿತಿನ ಹೇಳ್ತೇನೆ, ಹೆಚ್ಚು ಕಡಿಮೆ ಅದ ಸ್ಥಿತಿ. ಇನ್ನೊಂದು ಎರಡು ವರ್ಷ ಮುಂದುವರೆಸಿದ್ರೆ ಮತ್ತೆ ನಮ್ಮ ದೇಶದ ಬಂಗಾರ ಒತ್ತೆ ಇಡುವಂತಹ ಸ್ಥಿತಿ ಬರ್ತಾ ಇತ್ತು. ಆದ್ರೆ ಹದಿನಾಲ್ಕರ ನಂತರ ಮೋದಿಯವರು ಕಾರ್ಯಭಾರವನ್ನು ನಿರ್ವಹಿಸಲಿಕ್ಕೆ ಶುರು ಮಾಡಿದ ನಂತರ ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಬೆಳೆದಿದೆ.
ಅದಕ್ಕಿಂತ ಮೊದಲು ನಾವು ಫ್ರಾಜೈಲ್ ಫೈವ್ ಅಂತ ಕರಿತಾ ಇದ್ದೇವೆ. ಜಗತ್ತಿನ ಐದನೇ ಆರ್ಥಿಕ ಶಕ್ತಿಯಾಗಿರುವಂತಹ ಭಾರತ ಇವತ್ತು ನಾನು ನಿಮಗೆ ಒಂದು ಮಾತನ್ನು ಹೇಳಿ ಹೋಗ್ತಾ ಇದ್ದೇನೆ. ಮೋದಿಯವರ ಮೂರನೇ ಅವಧಿಯಲ್ಲಿ, ಕರೆಕ್ಟ್ ತಾನೆ? ಮೋದಿಯವರ ಮೂರನೇ ಅವಧಿಯಲ್ಲಿ ಭಾರತ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ನಿರ್ಮಾಣ ಆಗಿದೆ. Third largest economy of the world as on today. ಇವತ್ತಿನ ಸ್ಥಿತಿಯಲ್ಲಿ ನಾವು ಐದನೇ ಸ್ಥಿತಿಯಲ್ಲಿ ಇದ್ದೀವಿ ಅಷ್ಟೇ ಅಲ್ಲ, ಜಗತ್ತಿನ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿ ಭಾರತ. ಮತ್ತು ಇದು ಎರಡು ಸಾವಿರದ ನಲವತ್ತರವರೆಗೂ ಭಾರತ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿಯಾಗಿ ಇರಲಿದೆ ಅಂತ ಹೇಳಿ ಜಾಗತಿಕ ಮಟ್ಟದ ಅನಾಲಿಸಿಸ್ ಮಾಡುವಂತಹ ಎಲ್ಲ ಸಂಸ್ಥೆಗಳು ಇವತ್ತು ಒಪ್ಕೊಂಡಿದ್ದಾವೆ. ನನಗೆ ಈ ರೀತಿ ಹೇಳಿದಾಗ ಕೆಲವರು ಮತ್ತೆ ಪ್ರಶ್ನೆಯನ್ನು ಮಾಡಿದ್ದಾರೆ, ಜಾಗತಿಕವಾಗಿ ಭಾರತದ ಸ್ಥಿತಿ, ಆರ್ಥಿಕವಾಗಿ ಜಾಗತಿಕ ಮಟ್ಟದಲ್ಲಿ ಭಾರತದ ಸ್ಥಿತಿ ಸುಧಾರಣೆ ಆಗಿದೆ, ನಮಗೇನು ಸಿಕ್ಕಿದೆ ಅಂತ ಹೇಳಿ. ಐದು ವರ್ಷದಲ್ಲಿ ಈಗೇನು ಡ್ಯಾಮೇಜ್ ಆಗಿತ್ತು ಭಾರತಕ್ಕೆ, ಅದನ್ನು ಕಂಟ್ರೋಲ್ ಮಾಡಿದ್ದೀವಿ. ಐದು ವರ್ಷದಲ್ಲಿ ಇನ್ಸ್ಪೈಟ್ ಆಫ್ ಕೋವಿಡ್, ಕೋವಿಡ್ ಹೊರತುಪಡಿಸಿಯೂ ಇನ್ಸ್ಪೈಟ್ ಆಫ್ ಜಾಗತಿಕ ವಾರಗಳಲ್ಲಿ ಎರಡು ನಡೆದವು, ರಷ್ಯಾ ಉಕ್ರೇನ್ ನಡೆದ, ನಮ್ಮ ಎಕಾನಮಿ ಮೇಲೆ ನೇರವಾಗಿ ಸಂಬಂಧ ಇರುವಂಥದ್ದು ಇಸ್ರೇಲ್ ಹಮಾಸ್ ಗದ್ದಲ ನಡೆದ, ಒಟ್ಟು ಜಗತ್ತಿನಲ್ಲಿ ಶಾಂತಿ ಇರಲಾರದಂತಹ ಸ್ಥಿತಿಯೊಳಗ ಕೋವಿಡ್ ನಂತರ ಎಲ್ಲ ರಾಷ್ಟ್ರಗಳು ಅತ್ಯಂತ ಭೀಕರ ಸ್ಥಿತಿಯನ್ನು ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಭಾರತ ಇವತ್ತು ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿಯಾಗಿ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಯ ಆದಿಯಾಗಿ ಅನೇಕ ಸಂಸ್ಥೆಗಳು, ಮೋರ್ಗನ್ ಅಂಡ್ ಸ್ಟ್ಯಾನ್ಲಿ ಈ ಥರದ ಸಂಸ್ಥೆಗಳು ಸಹಿತ ಭಾರತದಲ್ಲಿರುವಂತಹ ಬಹು ಆಯಾಮಿ ಬಡತನದಿಂದ ಜನ ಇಪ್ಪತ್ತೈದು ಕೋಟಿ ಜನ ಮೇಲಕ್ಕೆ ಬಂದಿದ್ದಾರೆ ಅನ್ನುವಂಥ ರಿಪೋರ್ಟ್ ಅನ್ನು ಅವರು ಕೊಟ್ಟಿದ್ದಾರೆ ಅಧ್ಯಯನ ಮಾಡಿ. ಎರಡು ಸಾವಿರದ ಮೂವತ್ತರವರೆಗೆ ಭಾರತದಲ್ಲಿರುವಂತಹ more than fifty percent acute poverty ಏನಿದೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗುವ ಹಂತದಲ್ಲಿದೆ ಅನ್ನುವಂಥ ಮಾತನ್ನು ಸಹಿತ ಅವರು ಒಪ್ಪಿಕೊಂಡಿದ್ದಾರೆ. ಹೀಗಾಗಿ ಮತ್ತು ಅನೇಕ ಕಡೆ ಹೋದಲ್ಲೇ ಒಂದು ಸಮಸ್ಯೆ ಬರ್ತಾ ಇದ್ದಂಥದ್ದು ನಮಗೆ ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಏನು ಸಂಬಂಧಿಸಿದಂತೆ ಪ್ರಶ್ನೆ ಬರ್ತದೆ. ಅದು ನೀರಿನಿಂದ ಹಿಡ್ಕೊಂಡು ರಸ್ತೆಯಿಂದ ಹಿಡ್ಕೊಂಡು ಎಲ್ಲ ಸಮಸ್ಯೆಗಳು. ಆದ್ದರಿಂದ ಬರುವ ಐದು ವರ್ಷದಲ್ಲಿ ಭಾರತ ಸರ್ಕಾರ ಜಗತ್ತಿನ ಯಾವುದೇ ದೇಶಗಳು ಖರ್ಚು ಮಾಡ್ತಾ ಇಲ್ಲ, ಒಂದು ನೂರು ಲಕ್ಷ ಕೋಟಿ ರೂಪಾಯಿನ ಇನ್ಫ್ರಾಸ್ಟ್ರಕ್ಚರ್ ಖರ್ಚು ಮಾಡ್ತಾರೆ. ಹಂಡ್ರೆಡ್ lakh crore. ಇದೇ ವರ್ಷ ಹನ್ನೊಂದು ಲಕ್ಷ ಕೋಟಿ ರೂಪಾಯಿಯನ್ನು ನಾವು ಇನ್ಫ್ರಾಸ್ಟ್ರಕ್ಚರ್ಗೆ ಇಟ್ಟಿದ್ದೇವೆ ಮತ್ತು ನಾವು ಏನು ಇಟ್ಟಿದ್ದೀವಿ ಅದನ್ನೆಲ್ಲವನ್ನು ಖರ್ಚು ಮಾಡಿದ್ದೇವೆ. ಹೀಗಾಗಿ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಮೋದಿ ಸರ್ಕಾರ ಒಂದೇ ಒಂದು ನಯಾ ಪೈಸೆ ಭ್ರಷ್ಟಾಚಾರ ಇರಲಾರದಂತೆ ಆಡಳಿತವನ್ನು ನಡೆಸಿದೆ ಅನ್ನುವಂಥ I can very proudly say, ಅತ್ಯಂತ ವಿಶ್ವಾಸದಿಂದ ಎದೆ ತಟ್ಟಿ ತಲೆ ಎತ್ತಿ ನಾನು ಹೇಳ್ತೀನಿ, ನಾನು ಐದು ವರ್ಷ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದೀನಿ, ಅತ್ಯಂತ ಪ್ರಮುಖ ಖಾತೆಗಳನ್ನು ನಿರ್ವಹಿಸಿದ್ದೀನಿ. ನಾವು ಒಂದು ನಯಾ ಪೈಸೆಯ ಭ್ರಷ್ಟಾಚಾರವನ್ನು ಮಾಡಲಿಕ್ಕೆ ಕೊಟ್ಟಿಲ್ಲ ಅನ್ನೋದು ನಾನು ಅತ್ಯಂತ ಗಟ್ಟಿಯಾಗಿ ನಮ್ಮ ಇಲಾಖೆಯಲ್ಲೇ, ಕಲ್ಲಿದ್ದಲ ಇಲಾಖೆಯಲ್ಲೇ ಇವ್ರ ಕಾಲದಲ್ಲಿ, ಯು ಪಿ ಎ ಕಾಲದಲ್ಲಿ ಎರಡು ಲಕ್ಷ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಘೋಟಾಲ ಆಗಿದೆ. ಇವತ್ತು ನಾನು ಕಲ್ಲಿದ್ದ ಮಂತ್ರಿಯಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ, ಯಾವುದೇ ಕಲ್ಲಿದ್ದಲು ಮೇನ್ ಸೋರ್ಸ್ ಆಫ್ ಎಲೆಕ್ಟ್ರಿಸಿಟಿ ನಮ್ಮದು. ಹಾಗಾಗಿ ಬಹಳಷ್ಟು ಜನ ಅವಾಗ ಬರೋರು, ಯು ಪಿ ಎ ಕಾಲದೊಳಗೆ ದುಡ್ಡು ಕೊಡೋರು, ಕಲ್ಲಿದ್ದಲದ್ದು ಗಣಿ ಅಲಾಕೇಶನ್ ಮಾಡೋರು, ಕಲ್ಲಿದ್ದು ಪ್ರೊಡ್ಯೂಸ್ ಆದಂಥ ಕಲ್ಲಿದ್ದು ಬರೋ ಇಪ್ಪತ್ತೈದನೇ ಇಪ್ಪತ್ತಾರನೇ ವರ್ಷದಿಂದ ಕಲ್ಲಿದ್ದಿ ಉತ್ಪಾದನೆ ಮಾಡೋರು ಮನೆ ಮನೆ ಹೋಗಿ ಅದರ ಯೂನಿಟ್ ಯೂನಿಟ್ ಹೋಗಿ ಕಲ್ಲಿದ್ದು ಮಾರಬೇಕಾದಷ್ಟು ಕಲ್ಲಿದ್ದು ಉತ್ಪಾದನೆ ಮಾಡಿ ಭ್ರಷ್ಟಾಚಾರವನ್ನು ಅದರಿಂದ ದೂರ ಮಾಡಿದ್ದಾರೆ. ಕಲ್ಲಿದ್ದಲು ಕಪ್ಪಿದೆ, ಆದರೆ ಮೋದಿಯವರ ನೇತೃತ್ವದಲ್ಲಿ ನಮ್ಮ ಯಾರ ಕೈಯೂ ಕಪ್ಪಾಗಿಲ್ಲ ಅನ್ನುವಂಥದ್ದನ್ನು ಅಷ್ಟೇ ಸ್ಪಷ್ಟವಾಗಿ ನಾನು ಹೇಳ್ತೇನೆ. ಹಾಗಾಗಿ ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿತ್ತು ಒಂದು ಅಂದಾಜು ಪ್ರಕಾರ ಯು ಪಿ ಎ ಕಾಲದಾಗ ಹತ್ತು ವರ್ಷದಾಗ. Today it is corrupt free government. ಎಲ್ಲ ದೃಷ್ಟಿಯಿಂದ ನಾನು ನಿಮಗೆ ವಿನಂತಿ ಮಾಡೋದಿಷ್ಟ, ಮೋದಿ ಸರ್ಕಾರ ಬರಬೇಕು. ಮಹೇಶ್ ಅವರು ಘೋಷಣೆ ಹಾಕ್ಸಿದ್ರಲ್ಲ, ಅಗಲಿ ಬಾರ್ ಚಾರ್ ಸೌ ಪಾರ್, ತೀಸರಿ ಬಾರ್ ಮೋದಿ ಸರ್ಕಾರ, ಇವೆಲ್ಲ ಘೋಷಣೆ ಬಹಳ ಚಲೋ ಅವ, ಫೈನಿಂಗ್ ಬಹಳ ಚೆನ್ನಾಗಿನೂ ಮಾಡಿದ್ದಾರೆ. ಆದರೆ ಇದೆಲ್ಲ ಕೂತು ನಾವು ಹಂಗೆ ಬಹಳ ಒಳ್ಳೇದಾಗಲಿ ದೇಶಕ್ಕೆ ಅಂತಂದ್ರೆ ಆಗಲ್ಲ. ನಾವೊಂದು ಸ್ವಲ್ಪ ದಿವ್ಸಕ್ಕೊಂದು ಎರಡು ಮೂರು ತಾಸು, ಸಾಕಷ್ಟು ಜನ ರಿಟೈರ್ಡ್ ಇದ್ದಿರಲಿ, ಆದರೆ ಟೈರ್ ಆಗಿಲ್ಲ, retired but not tired. ಹಾಗಾಗಿ ನಮ್ಮ ಮಹಿಳಾ ಮಂಡಳದ ಸದಸ್ಯರು ಎರಡು ದಿವ್ಸಕ್ಕೊಂದು ಎರಡು ತಾಸು, ಯಾಕಂದ್ರೆ ಕೊನೆ ಕೊನೆಗೆ ಸ್ವಲ್ಪ ಜಾಸ್ತಿ ಕೊಡ್ರಿ, ದಿವ್ಸಕ್ಕೊಂದು ಸಾಯಂಕಾಲ ಒಂದು ಎರಡು ಮೂರು ತಾಸು ಮನೆ ಮನೆಗೆ ಹೋಗ್ರಿ, ನಿಮ್ಗೆ ಪಾಂಪ್ಲೆಟ್ ಇತ್ಯಾದಿ ಏನ್ ಬೇಕು ನಮ್ಮ ತಿಪ್ಪಣ್ಣವರು ಅಥವಾ ಇಲ್ಲಿ ಸಂಬಂಧಿಸಿದವರು ಯಾರು ಈ ಭಾಗಕ್ಕೆ ಇದ್ದಾರೆ ಅವ್ರು ತಂದು ಮುಟ್ಟಿಸ್ತಾರೆ. ಮನೆ ಮನೆಗೆ ಹೋಗ್ರಿ, ಕೆಲಸಗಳಾಗಿದ್ದಾವೆ. ಎಲ್ಲಿಯೂ ಸಹಿತ ನೀವು ತಲೆ ತಗ್ಗಿಸುವಂತ ಒಂದು ಕೆಲಸ ಆಗಿಲ್ಲ. ಎಂತ ಇಂಥ ಓಟ್ ಹಾಕಬೇಕೇನ್ರಿ ಅಂತ ಕೇಳುವಂತ ಒಂದು ಕೆಲಸನೂ ಆಗಿಲ್ಲ. ಇದನ್ನು ನಾನು ಅಷ್ಟೇ ಅಭಿಮಾನದಿಂದ ಹೇಳ್ತೀನಿ, ನೀವು ತಲೆ ತಗ್ಗಿಸುವಂತ ಒಂದೇ ಒಂದು ಕೆಲಸವನ್ನು ನಾನು ಹಾಗಾಗಿ ಜನರ ಮಧ್ಯೆ ಹೋಗ್ರಿ, ವೋಟಿಂಗ್ ಜಾಸ್ತಿ ಆಗ್ಬೇಕು. ಹತ್ತು ಪರ್ಸೆಂಟ್ ವೋಟಿಂಗ್ ಜಾಸ್ತಿ ಮಾಡಿ ಹೋದ ಸರ್ತಿಕ್ಕಿಂತ ಅಂತ ಪ್ರಧಾನಮಂತ್ರಿಗಳು ಒಂದು ಕರೆ ಕೊಟ್ಟಿದ್ದಾರೆ. ಮತ್ತು ಎಕ್ಸ್ಟ್ರಾ ಮುನ್ನೂರ ಎಪ್ಪತ್ತು ಜನ ವೋಟ್ ಹಾಕ್ಬೇಕು, ಯಾಕಂದ್ರೆ ಮುನ್ನೂರ ಎಪ್ಪತ್ತು ಹೋಗಿದೆ. ಎಕ್ಸ್ಟ್ರಾ ತ್ರೀ ಸೆವೆಂಟಿ ಪ್ರತಿ ಬೂತ್ನಲ್ಲಿ ವೋಟ್ ಹಾಕಿಸ್ರಿ ಅಂದ್ರೆ ಹೋದ ಸರ್ತಿ ಯಾರು ಹಾಕಿಲ್ಲ ಅಂತವ್ರನ್ನ ಈ ಕೆಲಸಕ್ಕೆ ಒಂದು ಟೀಮ್ ಮಾಡ್ಕೊಂಡು ಓಡಾಡಿ. ನಾನು ಇಲ್ಲಿ ವೋಟ್ ಕೇಳಲಿಕ್ಕೆ ಬಂದೇ ಇಲ್ಲ, ಯಾಕಂದ್ರೆ ನಾನು ತಿಪ್ಪಣ್ಣಗೆ ಅದ ಹೇಳಿದೆ ನಿನ್ನೆ, ತಿಪ್ಪಣ್ಣ ಎಲ್ಲಿಟ್ಟು ವೋಟ್ ನಮ್ಗೆ ಹಾಕ್ತಾರ ಅವರೆಲ್ಲ ಅಂತ ಹೇಳಿದೆ. ಅದಕ್ಕೆ ತಿಪ್ಪಣ್ಣ ಅವ್ರು ಹೇಳಿದಾರೆ ನನಗೆ, ಅವ್ರು ಒಂದು ಟೀಮ್ ಮಾಡಿ ಓಡಾಡ್ತೀರಿ ನೀವು ಬಂದು ಹೇಳ್ರಿ ಅಂತ. ಸೊ ಅದಕ್ಕೆ ನಾನು ಬಂದಿದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಸಂಡೇ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿದ್ದೀರಿ, ಅದಕ್ಕೆ ನಿಮ್ಗೆ ಧನ್ಯವಾದ ಹೇಳ್ತಾ ಒಂದು ಸ್ವಲ್ಪ ಯೋ ಯೋಜನೆ ಮಾಡಿ ಮನೆ ಮನೆಗೆ ಹೋಗ್ರಿ. ನಿಮ್ಮ ಸಮಾಜ, ಬೀಗರು, ಮಿತ್ರರು, ಸ್ನೇಹಿತರು ಇವರೆಲ್ಲರಿಗೂ ಫೋನ್ ಮಾಡ್ರಿ. Phone is easily available. ಆ ನಂತರ ವಾಟ್ಸ್ಆ್ಯಪ್ ಗ್ರೂಪ್ದಾಗ ಮೆಸೇಜ್ ಹಾಕ್ಬೇಡ್ರಿ, ಏನು ಉಪಯೋಗ ಇಲ್ಲ ಈಗ ಅದು. ಯಾವ ನೋಡುದ ಬಂದಾಗಿಬಿಟ್ಟದ ಈಗ ಆಲ್ಮೋಸ್ಟ್ ಅದು. ಹಾಗಾಗಿ ನೇರವಾಗಿ ಫೋನ್ ಮಾಡ್ರಿ, ಇಲ್ಲ ಇಂಡಿವಿಜುವಲ್ ವಾಟ್ಸ್ಆ್ಯಪ್ ಹಾಕ್ರಿ. ನೀವು ಪ್ರಯತ್ನ ಮಾಡಿದ್ರೆ ನಾವು ಈ ಸರ್ತಿ ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತಾರು ಪರ್ಸೆಂಟ್ ವೋಟಿಂಗ್ ಅನ್ನು ಮಾಡಿದ್ರೆ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ನಾಲ್ಕು ಲಕ್ಷ ಓಟದಲ್ಲಿ ನಾವು ಗೆಲ್ಬಹುದು ಅಂತ ನಾನು ಹೇಳ್ತಾ, ಮತ್ತು ಮಹೇಶ್ ತೆಂಗಿನಕಾಯಿ ಅವರು ಹೇಳಿದಂಗೆ ನಿನ್ನೆ ಕೋಡ್ ಆಫ್ ಕಂಡಕ್ಟ್ ಆದ ನಂತರ ಇದು ಮೊದಲನೇ ಸಭೆ. ಅದಕ್ಕಿಂತ ಮೊದಲು ರಗಡ ಸಭೆ ಮಾಡಿದ್ದೀನಿ, ಎಲ್ಲ ಕಡೆ ಸಭೆ ಮಾಡಿದ್ದೀನಿ, ದೇಶಾದ್ಯಂತ ಸಭೆ ಮಾಡಿದ್ದೀನಿ ನಾನು. ಆದರೆ ಕೋಡ್ ಆಫ್ ಕಂಡಕ್ಟ್ ನಂತರ ಮೊದಲನೇ ಸಭೆ. ನಿಮ್ಮ ಈ ಸಭೆ ಮಾಡಿದ್ರಿಂದ ಇಲ್ಲಿ ಗಣೇಶನ ದರ್ಶನವನ್ನು ತೆಗೆದುಕೊಂಡು ಮಾಡಿವಿ. ಇದು ನಿಜ ಹಂಡ್ರೆಡ್ ಪರ್ಸೆಂಟ್ ಇದು ಶುಭಕಾರಕವಾಗಿಯೇ ಮುಂದಕ್ಕೆ ಹೋಗ್ತದೆ ಅನ್ನುವಂಥ ವಿಶ್ವಾಸ ವ್ಯಕ್ತಪಡಿಸ್ತಾ ತಮ್ಮೆಲ್ಲರಿಗೂ ನಮಸ್ಕಾರ.